ಏನ್ ಮಾಡ್ತಿದ್ದೀರಾ?
ಅದ್ ಹೇಳ್ತಾರೆ ಇಂಬಡಿ ನೆನಿಬೇಕು, ತಟ್ಟೆ ಕರೆಕ್ಟಾಗಿ ಕುತ್ಕೋ, ಕಾಲ್ ಕರೆಕ್ಟಾಗಿ ಕುತ್ಕೋಬೇಕು ತಟ್ಟೆ ಒಳಿಕೆ, ಆ ತರ ಮಾಡ್ಬೇಕಂತ. ನೀನ್ ಮೋಡ್ ತಟ್ಟೆ ತಂದ್ಬಿಟ್ಟು ಕಾಲ್ ಮಡ್ಚ್ಕೊಂಡು ಹಿಂಸೆ ಕೊಡ್ತಾ ಇದೀಯ.
ಹ್ಮ್
ಅಯ್ಯಯ್ಯೋ, ಕರಿತಾವಲ್ಲ ನೀರು, ಪರಿಯ ನೀರ್ ಕಂಡ್ಲ, ಯಾವ್ದೋ ಹೊಟ್ಟೆ ಕಿಚ್ಚಿ ಮಾಡ್ತಾರೆ ಕೆಲಸ.
ಹೊಟ್ಟೆ ಕಿಚ್ಚಿಗಲ್ಲ, ದೇವ್ರಿಗೋಸ್ಕರ ಮಾಡ್ತಾರ ಅವನ್ನ. ಅದು ಅದು ಒಂದ್ ದೇವರೇ ತಾನೇ. ಕಾಲೂನು ಕಾಲು ಒಂದ್ ದೇವ್ರನೇ.
ಏನಪ್ಪ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಈ- ಈಗ ನಾವು ಓಡಾಡ್ತೀವಿ.
ಹ್ಮ್
ವ-
ನೀನ್ ಮಗು ಅಂತ ಹಾಕ್ಬಿಡೋದು.
ಏನು ಏನ್ ಮಾಡ್ತಾ ಇದ್ದೀರಾ?
ಎಷ್ಟು ರೂಪಾಯಿ ಸೀರೆ ಅದು? ಅದರಲ್ಲೇ ಒರೆಸ್ತಲ್ಲ.
ಏ ತಗೋ, ಅರ್ಶಿನ ಕುಂಕುಮ ಇಕ್ಕು ಫಸ್ಟ್.
ಯಾರಿಗೆ ಇಕ್ಕಲ್ಲ?
ನನ್ಗಿಕ್ಕು.
ನಿನ್ಗೆ ಇಕ್ಬೇಕಾ?
ಹ್ಮ್.
ಹ್ಮ್, ಎಲ್ಲಿಗೆ ಇಕ್ಬೇಕಿದ?
ಕೆನೆಗೆ ಹಣೆಗೆಲ್ಲ ಇಕ್ಕು.
ಹಾ ಹ್ಮ್
ಕುಂಕುಮ ಹಣೆಗೆ.
ಹ್ಮ್ ಹ್ಮ್ ನಿನಗೆ ಇಕ್ಬೇಕೇನಪ್ಪ? ಹಾ, ಅಕ್ಕ ನಿಂಗೆ, ಅಕ್ಕ ನಿಂಗೆ ಇಕ್ಕೈತೆ ಬಿಡು. ಹ್ಮ್ ಹ್ಮ್ ಚೂಪು. ಹಾ, ಸೂಪರ್.
ಎಲ್ಲ ಅಮ್ಮ, ಅಮ್ಮ, ನೀನ್ ಸ್ನಾನ ಮಾಡ್ಕೊಂಡಿದ್ಯಾ?
ಹ್ಮ್, ಈ ಕಡೆ ಬಾ, ಸೈಡಿಗೆ ಬಾ, ಸೈಡಿಗೆ ಬಾ. ಹಾ, ಹಂಗೆ.
ಅಲ್ಲಿ ಕೂಚು ಅಪ್ಪನ ಪಕ್ಕ.
ಪೂಜೆ ಎಲ್ಲ ಮಾಡಾದ್ಮೇಲೆ ಭಕ್ತಿಯಿಂದ ಹಾಡು ಹೇಳ್ಬೇಕು. ಬಿಡೆನು ನಿನ್ನ ಪಾದ ಪತಿಯೇ, ಬಿಡೆನು ನಿನ್ನ ಪಾದ ಅಂತ. ಮಾಮಿ ಕಣವ. ಹ್ಮ್ ಸೂಪರ್ ಸೂಪರ್ ಸೂಪರ್. ಹ್ಮ್ ಏಯ್, ಅದ್ ಮುಟ್ಬಾರ್ದಿಲ್ಲ. ಆಮೇಲೆ ಆಮೇಲೆ ತಿನ್ನುವಂತಿರು.
ಚಿನ್ನುತ್ತೀರಪ್ಪ.
ಕೈಯೆಲ್ಲ ಸೈಡಿಗೆ ಬಾ, ಈ ಕಡೆ ಈ ಕಡೆ ಬಾ. ಏನ್ ರೆಕಾರ್ಡ್ ಮಾಡ್ತಾ ಇದೀಯ ನೀನು? ನಿಮ್ಮಮ್ಮ ಕಟ್ಟೋದು ಇದೆಲ್ಲ ಇದನ್ ಮಾಡ್ತಾ ಇದೀಯಾ, ಇಲ್ಲ ನನ್ನ ಮಕ್ಕ ಹಿಡ್ಕೊಂಡ್ ಕೂತಿದ್ಯೋ?
ಎಲ್ ಎಲ್ಲಾನು ಇದ್ರಲ್ಲಿ ಬರ್ತಾ ಇದೆ, ಕಟ್ಟೋದು ಎಲ್ಲ ಬರ್ತಾ ಇದೆ,
ಹ್ಮ್ ಹ್ಮ್
ಫುಲ್ ಬರ್ತದೆ.
ಹ್ಮ್
ಸಾಕಾ ಅಷ್ಟೇ?
ಸಾಕಾ?
ಕಟ್ಟಿ. ಹ್ಮ್. ಓನಪ್ಪ, ಇರಪ್ಪ, ನಿಮಿಷ ಸುಮ್ಮನೆ ಇರಲಿಲ್ಲ. ಇಬ್ರು ಇಬ್ರಿಗೂ ನನಗೆ ನನಗೆ ಅಂತ.
ಸೇಡ್ ಬಾರೋ.
ಖುಷು. ತಗೋ, ಅಕ್ಷತೆ ಕಲ.
ಏನಂತ ಹೇಳ್ಬೇಕು ಇವಾಗ?
ಹ್ಮ್, ಹಾಕು. ಏನೊಂದು ಹೇಳ್ತೀನಿ.
ದೀರ್ಘ ಸುಮಂಗಲಿಯಾಗಿ ಬಾಳು, ದೀರ್ಘ ಸುಮಂಗಲಿ ಭವ. ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ.
ಅಪ್ಪ ತಿರ್ಗಿ ಹೇಳು.
ಅದ್ ಮುಂದಿನ ವರ್ಷಕ್ಕೆ ಹೇಳೋದು ಅಷ್ಟೇ ಕಣ.
ಹೇಳ್ಕೊಡ್ಲಿ, ಹಂಗೆ ಕೊಡ್ತೀನಿ.
ಹ್ಮ್ ನಿಮಗ್ ಕೊಡಲ್ಲ ನಾನು, ನನ್ನ ಹೆಂಡತಿಗೆ ಮಾತ್ರ ಕೊಡೋದು. ಹೋಗ, ನಿನಗ್ ಕೊಡಲ್ಲ ನಾನು. ಹ್ಮ್ ನಿನ್ ಕೊಡಲ್ಲ
ಹ್ಮ್, ಅಷ್ಟೇ ಕಲ, ಆಫ್ ಮಾಡು.
ಅಯ್ಯ.
ಅಷ್ಟೇ, ಮುಗೀತು.